ಇವತ್ತಿನ ದಿನ ಹೇಳ್ಬೇಕಂತಂತಂದರೆ ಅನುಗೊಂಡನಹಳ್ಳಿ ಹೋಬಳಿನಲ್ಲೇ ಇವತ್ತೊಂದು ದಿನ ಹಬ್ಬದ ವಾತಾವರಣ. ಅದರಲ್ಲೂ ಮುಖ್ಯವಾಗಿ ನಮ್ಮ ಗ್ರಾಮ ಪಂಚಾಯಿತಿ ಕಚೇರಿ ಉದ್ಘಾಟನೆ ದಿನ ನಾವು ಎಂದೆಂದಿಗೂ ನಮ್ಮ ಇತಿಹಾಸ ಇರೋ ತನಕ ನಾವು ಮರೆಯೋಕ್ಕಾಗ್ಲಾರ್ದಿರೋಂಥ ದಿನ. ಯಾಕೆ ಅಂತಂತಂದರೆ ಈ ಕಟ್ಟಡನ ಉದ್ಘಾಟನೆ ಮಾಡೋದಕ್ಕೆ ಬಹಳಷ್ಟು ಶ್ರಮ ಪಟ್ಟಿದ್ದೀವಿ. ಈ ನಮ್ಮ ಶ್ರಮದಿಂದ ನಮ್ಮ ಸದಸ್ಯರು, ನಮ್ಮ ಆಡಳಿತ ಮಂಡಳಿ ಏನಿದೆ, PDO, secretary ಕಾರ್ಯದರ್ಶಿ ರಾಮೇಗೌಡರಾಗಿರ್ಬೋದು, ಮುಖ್ಯವಾಗಿ ನಮ್ಮ Vishwanath bill collector, PDO Ravichandra sir, ಮತ್ತು ಉಪಾಧ್ಯಕ್ಷರಾದಂಥ ರುಮಿಯಾ ಥರ ನಮ್ಮ ಯಡಗೊಂಡಳ್ಳಿ ಇಂದ ಆಯ್ಕೆಯಾಗಿ ಬಂದಿರತಕ್ಕಂಥ ಲೋಕೇಶು, ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರು ನನಗೆ ಕೈನ ಬಲಪಡಿಸಿ ಎಲ್ಲ ರೀತಿಯಾದ ಸಹಕಾರ ಕೊಟ್ಟಿದ್ದಕ್ಕೆ ಇವತ್ತಿನ ದಿನ ಇಂಥ ಒಂದು ಸುಸಜ್ಜಿತವಾದಂಥ ಕಟ್ಟಡ ಇಲ್ಲಿ ನಿರ್ಮಾಣ ಆಗಿರೋದು. ನಾವು ಒಂದು ಕಾಲದಲ್ಲಿ ಗ್ರಾಮ ಪಂಚಾಯಿತಿ ಕಟ್ಟಡ ಇಲ್ಲದೆ ಬೀದಿನಲ್ಲಿ ಅಲ್ದಂಥ ಒಂದು ವ್ಯವಸ್ಥೆಯಲ್ಲಿ ಕೂಡ ಬದುಕಿದ್ದೀವಿ. ನಮ್ಮ ಹಿಂದೆ ಹಳೆಯ ಗ್ರಾಮ ಪಂಚಾಯಿತಿ ಕಟ್ಟಡ ಹೇಗಿತ್ತು ಅಂತಂತಂದರೆ, ಮಳೆ ಬಿದ್ದರೆ ಹನಿ ಸುರಿತಾ ಇತ್ತು. ಅಂಥದ್ರಲ್ಲೆಲ್ಲ ನಾವು ಸಾಮಾನ್ಯ ಸಭೆಗಳನ್ನ ಮಾಡ್ಕೊಂಬಂದ್ವಿ. ಅವತ್ತೇ ತೀರ್ಮಾನ ಮಾಡಿದ್ವಿ, ಇಲ್ಲ ಇದಕ್ಕೆ ಅನುಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿ ಹೋಬ್ಳಿ ಹೆಡ್ ಕ್ವಾರ್ಟರ್ ಆಗಿರೋದ್ರಿಂದ ಒಂದು ಒಳ್ಳೆ ಸುಸಜ್ಜಿತವಾದಂಥ ಕಟ್ಟಡನ ಕಟ್ಟಲೇಬೇಕು ಅಂತಂತಂದ್ಬಿಟ್ಟು ಬಹಳಷ್ಟು ಶ್ರಮ ಹಾಕಿದ್ದೀವಿ. ಈ ಶ್ರಮದಿಂದ ಎಲ್ಲ ಆಡಳಿತ ಮಂಡಳಿ ಮತ್ತು ಚುನಾಯಿತ ಜನಪ್ರತಿನಿಧಿಗಳದ್ದು ಬಹಳಷ್ಟು ಶ್ರಮ ಇದೆ. ಅದರಲ್ಲಿ ಮುಖ್ಯವಾಗಿ ಇದನ್ನು ಇನ್ನೂ ಬೇಗನೆ ಮುಗಿಸ್ಬೇಕಾಗಿತ್ತು. ಒಂದು ಸ್ವಲ್ಪ ಎಲಿವೇಷನ್ನು ಇನ್ನೊಂದು ಮತ್ತೊಂದು ಈ ಮ್ಯಾಚ್ ಮಾಡ್ಕೊಳ್ಳೋದಕ್ಕೆ ಇನ್ನೊಂದಕ್ಕೆ ಇವತ್ತೊಂದು ಈ ಒಂದು ಔಟ್ಲುಕ್ ತರೋದ್ರಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸ ಆಗಿ ಸ್ವಲ್ಪ ತಡವಾಗಿ ಇವತ್ತಿನ ದಿನ ಉದ್ಘಾಟನೆ ಮಾಡಿದ್ದೀವಿ. ಆದರೂ ಇವತ್ತು ಒಂದು ಸುಸಜ್ಜಿತವಾದಂಥ ಕಟ್ಟಡ ನಿರ್ಮಾಣ ಆಗಿದೆ. ನಾವು ಮುಂದಿನ ದಿನಗಳಲ್ಲಿ ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥವ್ರಿಗೆ, ಸಾರ್ವಜನಿಕರಿಗೆ ಉತ್ತರ ಹೇಳೋಕ್ಕೆ ಇದು ಒಂದು ಅವಕಾಶ ನಮಗೆ. ಮುಂದೆ ಗ್ರಾಮ ಪಂಚಾಯತಿ ಚುನಾವಣೆಗಳು ಬರ್ತವೆ, ಬೇಕಾದಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದೀವಿ. ಇವತ್ತು ಏನಿದೆ ಈ ಗ್ರಾಮ ಪಂಚಾಯಿತಿ ಕಟ್ಟಡ, ಇದಕ್ಕೆ ನಮ್ಮ ಶಾಸಕರಾದಂಥ ಶರತ್ ಬಚ್ಚೇಗೌಡರು ಅವರು ಕೂಡ ನಮಗೆ ಬಹಳಷ್ಟು ಸಹಕಾರ ಕೊಟ್ಟರು. ಹಾಗೆ EO P Muniyappa sir ಕೂಡ ಅವರು ಬಹಳಷ್ಟು ಸಹಕಾರ ಕೊಟ್ಟರು. ಜಿಲ್ಲಾ ಪಂಚಾಯಿತಿಯಿಂದ ನಮ್ಮ DS sir ಆಗಿರ್ಬೋದು, CEO sir ಆಗಿರ್ಬೋದು, CEO madam ಆಗಿರ್ಬೋದು, ಎಲ್ಲರ ಸಹಕಾರದಿಂದ ಇವತ್ತು ಇಂಥ ಒಂದು ಕಟ್ಟಡ ಇವತ್ತು ನಿರ್ಮಾಣ ಆಗಿದೆ. ಎಲ್ಲರಿಗೂ ಅನುಗೊಂಡಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಅನುಗೊಂಡಳ್ಳಿ ಒಬ್ಬ ಅಧ್ಯಕ್ಷನಾಗಿ ಆಡಳಿತ ಮಂಡಳಿ ಮತ್ತು ಚುನಾಯಿತ ಜನಪ್ರತಿನಿಧಿಗಳು ಮತ್ತು ನಮ್ಮ ಶಾಸಕರಾದಂಥ ಶರತ್ ಬಚ್ಚೇಗೌಡರು ಮತ್ತು EO sir, CEO madam, ಹಾಗೆ ನಮ್ಮ DS ಸರು ಎಲ್ಲರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ನಮ್ಮ ಗುರು ಹಿರಿಯರು, ನಮ್ಮ ಕುಟುಂಬದ ಹಿರಿಯರು ಹತ್ರ ಒಂದು ಅಪ್ಪಣೆ ಪಡ್ಕೊಂಡು ನಮ್ಮ ಕುಟುಂಬದಲ್ಲಿ ಹಿರಿಯರು ನಿನ್ನ ಒಂದು ಅವಧಿನಲ್ಲಿ ಅದು ಉದ್ಘಾಟನೆ ಆಗಲಿ ಅಂತಂತಂದ್ಬಿಟ್ಟು ನಮ್ಮ ಕುಟುಂಬದ ಸದಸ್ಯರು ಎಲ್ಲ ನನ್ನ ಜೊತೆ ಕೈ ಜೋಡಿಸಿ ಮೊದಲನೇ ಅಂತಸ್ತಿನ ಮೇಲಿನ ಕಟ್ಟಡನ ನಾವು ಕಟ್ಟೋಣ ಅಂತ ತೀರ್ಮಾನ ಮಾಡಿದ್ಮೇಲೆ ಅದು ನಾವು ಕೈ ಇಟ್ಟ ಗುಣನ ಏನೋ ಗೊತ್ತಿಲ್ಲ, ಯಾವ ಕ್ಷಣದಲ್ಲಿ ಒಳ್ಳೆ ಮುಹೂರ್ತದಲ್ಲಿ ಕೈ ಇಟ್ವಿ. ಇವತ್ತು ಅದು ಕೂಡ ಎಲ್ಲ ಮುಗಿದು ಅದನ್ನು ಕೂಡ ಇವತ್ತು ಉದ್ಘಾಟನೆ ಮಾಡಿ ಅದನ್ನು ಕೂಡ ಮುಗಿಸಿದ್ದೀವಿ. ಎಲ್ಲ ದೇವರ ಆಶೀರ್ವಾದ. ಶಾಸಕರು ಬಂದು ಇವತ್ತಿನ ದಿನ ನಮ್ಮ ಅನುಗೊಂಡಳ್ಳಿ ಗ್ರಾಮ ಪಂಚಾಯಿತಿ ಕಟ್ಟಡ, ನಾಡು ಕಚೇರಿ ಕಟ್ಟಡ ಎರಡನ್ನೂ ಉದ್ಘಾಟನೆ ಮಾಡಿಬಿಟ್ಟು ಬಹಳಷ್ಟು ಖುಷಿನ ವ್ಯಕ್ತಪಡಿಸಿದ್ರು. ಅದಕ್ಕೆ ನಾನು ಸದಾ ಅವ್ರಿಗೆ ಚಿರಋಣಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ನಿಜವಾಗ್ಲೂ ಈ ದಿನ ತುಂಬ ಖುಷಿ ಆಗ್ತದೆ. ಅನುಗೊಂಡನಹಳ್ಳಿ ಗ್ರಾಮ ಪಂಚಾಯತಿ ನೂತನ ಒಂದು ಭವ್ಯವಾದ ಕಟ್ಟಡ ಕಟ್ಟೋದಕ್ಕೆ ಮಾನ್ಯ ಅಧ್ಯಕ್ಷರು, ಅದೇ ರೀತಿ ಉಪಾಧ್ಯಕ್ಷರು, ಎಲ್ಲ ಗ್ರಾಮದ ಸದಸ್ಯರು ಕೂಡ ತುಂಬ ಸಹಕಾರ ಕೊಟ್ಟಿದ್ದಾರೆ. ಅವರ ಎಲ್ಲ ಸಹಕಾರದಿಂದಲೇ ಇವತ್ತು ಒಂದು ನೂತನ ಒಳ್ಳೆ ಕಟ್ಟಡ ಆಗಿದೆ ನಮ್ಮ ಅನುಗೊಂಡನಹಳ್ಳಿ ಹೋಬಳಿನಲ್ಲಿ. ಇವತ್ತಿನ ಕಟ್ಟಡನ ಮಾನ್ಯ ಶಾಸಕರಾದಂಥ ನಮ್ಮ ಶರತ್ ಬಚ್ಚೇಗೌಡರು, ಹಾಗೆ ಅವರ ಜೊತೆ ವಿಧಾನ ಪರಿಷತ್ ಸದಸ್ಯರಾದಂಥ ರವಿಯಣ್ಣ ಅವರು ಕೂಡ, ಹಾಗೆ ಇತರೆ ಮುಖಂಡರುಗಳಿಗೆ ಬಂದು ಉದ್ಘಾಟಿಸಿದ್ದಾರೆ. ತುಂಬ ಖುಷಿ ಇದೆ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿ ಕೂಡ ಎಲ್ಲರೂ ಕೂಡ ಸಹಕಾರದಿಂದ ಒಂದು ಒಳ್ಳೆ ನೂತನವಾದ ಕಟ್ಟಡ ಆಗಿದೆ. ತುಂಬ ಖುಷಿ ಇದೆ. ಇಷ್ಟು ಮಾತು ಹೇಳೋಕೆ ನಾನು ಬಯಸ್ತೀನಿ.
ಮೊದಲನೇದಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನವೆಂಬರ್ ತಿಂಗಳಲ್ಲಿ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತೇವೆ. ನವೆಂಬರ್ 1 ನಾವು ಆಚರಿಸಿದ್ದೇವೆ. ಇದೇ ನವೆಂಬರ್ ತಿಂಗಳಲ್ಲಿ ಕನ್ನಡದ ಏಕೀಕರಣ ಏನಾಯಿತು, ಆ ಒಂದು ತಿಂಗಳಲ್ಲೇ ನಾವು ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಕಟ್ಟಡನ ಲೋಕಾರ್ಪಣೆ ಮಾಡಿದ್ದೀವಿ. ಅದು ನಮ್ಮೆಲ್ರಿಗೂ ಭಾಳ ಸಂತೋಷದ ವಿಷಯ. ಅಧಿಕಾರಿಗಳೇನಿರ್ತಾರೆ ಅವ್ರಿಗೆ ಏನಾದರೂ ಒಂದು ನಿರ್ಧಾರಗಳನ್ನ ತಗೊಳ್ಬೇಕಾದ್ರೆ, ಇಲ್ಲಾಂದರೆ ಚರ್ಚೆಗಳನ್ನ ಮಾಡಬೇಕಾದ್ರೆ ಅವ್ರಿಗೆ ಒಳ್ಳೆ ವಾತಾವರಣ ಇರಬೇಕು, ಒಳ್ಳೆ ಕಚೇರಿಗಳಿರಬೇಕು. ಹಾಗಿದ್ದಾಗ ಮಾತ್ರ ಒಳ್ಳೆ ಆಲೋಚನೆಗಳು ಅವ್ರ ಮೈಂಡಲ್ಲಿ ಬರ್ತವೆ. ಸೊ ಅದನ್ನು ನಾವು ಮನಗಂಡು ಅವ್ರಿಗೂ ಸಹ ನಾವು ಒಳ್ಳೆ ಕೊಠಡಿಗಳನ್ನ ಕೊಡಬೇಕು, ಒಳ್ಳೆ ಆಧುನಿಕವಾದ ಕಚೇರಿಗಳನ್ನ ಕೊಡಬೇಕು, ಅವರು ಉತ್ತಮ ಮಟ್ಟದಲ್ಲಿ ತಮ್ಮ ಕಚೇರಿಗಳನ್ನ ನಿರ್ವಹಣೆ ಮಾಡ್ಕೋಬೇಕು ಅಂತೇಳಿ ನಾವು ಇವತ್ತು ನಮ್ಮ ಅಧ್ಯಕ್ಷರಾಗಿರ್ಬೋದು, PDO ಅವರಾಗಿರ್ಬೋದು, ಎಲ್ಲ ಅಧಿಕಾರಿಗಳಾಗಿರ್ಬೋದು, ಹಾಗೆ ಎಲ್ಲರ ಸದಸ್ಯರುಗಳ ಒಂದು ಸಹಮತದಿಂದ ಇವತ್ತು ಈ ಕಟ್ಟಡ ಇಲ್ಲಿ ಲೋಕಾರ್ಪಣೆಗೊಂಡಿದೆ. ಇದನ್ನು ನಮ್ಮ ನೆಚ್ಚಿನ MLA ಅವರಾದಂಥ ಶರತ್ ಬಚ್ಚೇಗೌಡರು ಇದನ್ನು ಉದ್ಘಾಟನೆ ಮಾಡಿಕೊಟ್ಟಿದ್ದು ನಮ್ಮೆಲ್ರಿಗೂ ಭಾಳ ಸಂತೋಷದ ವಿಷಯ. ಹಾಗೆ ಇನ್ನು ಮುಂದೆ ಇದರ ನಿರ್ವಹಣೆ ಸಹ ಭಾಳಷ್ಟು ಇರುತ್ತೆ. ಅದನ್ನು ನಮ್ಮ ಅಧಿಕಾರಿಗಳು ಸ್ವಇಚ್ಛೆಯಿಂದ, ಸ್ವಪ್ರೇರಣೆಯಿಂದ ಇದನ್ನೆಲ್ಲ ಒಳ್ಳೆಯ ಗುಣಮಟ್ಟವನ್ನು ಕಾಪಾಡಿಕೊಂಡು, ಹಾಗೆ ಹಳ್ಳಿಗಳ ಸೇವೆ ಸಹ ಇದರ ಮಟ್ಟದಲ್ಲೇ ಮಾಡಿಕೊಂಡು ಮುಂದಿನ ಗ್ರಾಮ ಪಂಚಾಯತಿ ಅಭಿವೃದ್ಧಿಗೆ ನಾವೆಲ್ಲ ಶ್ರಮಿಸ್ತೀವಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ.